Audio Jungle.
Gangavathi ನಗರದ ಕನಕಗಿರಿ ರಸ್ತೆಯಲ್ಲಿರುವ ಸುಮಾರು ಇಪ್ಪತ್ತೊಂದು ಗುಂಟೆ ಎಕರೆ ವಿಶಾಲವಾದ ಪ್ರದೇಶದಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ನಿರ್ಮಾಣ ಕಾಮಗಾರಿ ಚುರುಕುಗೊಂಡಿದೆ. ಈ ನಿಟ್ಟಿನಲ್ಲಿ ಶ್ರೀ ಬೀರಲಿಂಗೇಶ್ವರದ ಶಿಲಾನ್ಯಾಸ ದೇವಸ್ಥಾನ ನಿರ್ಮಾಣದಲ್ಲಿ ಬೃಹತ್ತಾಕಾರದ ಶಿಲಾನ್ಯಾಸ ಜೋಡಣಾ ಕಾರ್ಯಕ್ರಮವು ಸಮಾಜದ ಮುಖಂಡರಿಂದ ಚುರುಕುಗೊಂಡಿದೆ. ಈ ನಿಟ್ಟಿನಲ್ಲಿ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಎಲ್ಲ ಸಮಾಜದ ಮುಖಂಡರುಗಳು, ವಾಣಿಜ್ಯೋದ್ಯಮಿಗಳು ಸಹಾಯ ಸಹಕಾರ ನೀಡುವ ಮೂಲಕ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಸಹಾಯ ಮಾಡುವಂತೆ ಎಟಿವಿಯೊಂದಿಗೆ ಸಮಾಜದ ಮುಖಂಡರುಗಳು ಕರೆ ನೀಡಿದ್ದಾರೆ.
ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು. ಕುರುಡರ ಗುಂಪಿನಲ್ಲಿ ಆನೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ಏ ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು. ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು. ಬಹುದಿನಗಳು ಕೇಳಿದರು ಅರಿಯದ ವಿದ್ಯೆ ನಿನಗೆ ತಾನೆ ತಾನಾಗಿ ತಿಳಿಯಿತು ನೋಡ. ಬಹುದಿನಗಳು ಹೇಳಿದರು ಅರಿಯದ ವಿದ್ಯೆ ನಿನಗೆ ತಾನೆ ತಾನಾಗಿ ತಿಳಿಯಿತು ನೋಡ. ದೇವರಿಲ್ಲದ ಜಾಗ ನೋಡದ ಇಂಬು. ಏ ದೇವರಿಲ್ಲದ ಜಾಗ ಯಾರು ನೋಡದ ಇಂಬು. ಎಲ್ಲರಿಗೆ ಸಿಕ್ಕಿರಲು ನಿನಗೆ ಸಿಗಲಿಲ್ಲ ನೋಡ, ಎಲ್ಲರಿಗೆ ಸಿಕ್ಕಿರಲು ನಿನಗೆ ಸಿಗಲಿಲ್ಲ ನೋಡ. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಮಾನಾಪಮಾನಗಳು ಅವನ ಕೃಪೆಯೆಂದವನು, ತನ್ನೆಡೆಗೆ ದೇವರನು ತಿರುಗಿಸಿಕೊಂಡವನು. ಮಾನಾಪಮಾನಗಳು ಅವನ ಕೃಪೆಯೆಂದವನು, ತನ್ನೆಡೆಗೆ ದೇವರನು ತಿರುಗಿಸಿಕೊಂಡವನು. ಜಗದ ನೋವ ಪದ ಮಾಡಿ ಹಾಡಿದವನು. ಏ ಜಗದ ನೋವ ಪದ ಮಾಡಿ ಹಾಡಿದವನು. ಎಲ್ಲರಿಗೆ ಸೋತವನು, ಎಲ್ಲರನ್ನು ಗೆಲಿದವನು. ಎಲ್ಲರಿಗೆ ಸೋತವನು, ಎಲ್ಲರನ್ನು ಗೆಲಿದವನು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಕನಕನೆಂದರೆ ಕನಕ, ಜನರ ಕಣ್ತೆರೆದ ಬೆಳಕು, ಕುಲಭೇದ ಮೀರಿದವ ನೀನೆಲ್ಲರವ. ಕನಕನೆಂದರೆ ಕನಕ, ಜನರ ಕಣ್ತೆರೆದ ಬೆಳಕು, ಕುಲಭೇದ ಮೀರಿದವ ನೀನೆಲ್ಲರವ. ನಿನ್ನ ಸ್ಮರಣೆಯೇ ನಮಗೆ ಕಲ್ಪ ಶವು ದೇವ ದೇವಾ, ನಿನ್ನ ಸ್ಮರಣೆಯೇ ನಮಗೆ ಕಲ್ಪವೃಕ್ಷವು ದೇವ. ಎಲ್ಲರಿಗೆ ದಾರಿ ತೋರುವ ರಕ್ಷಿಸುವ ದನಗಾಯಿ ನೀನು, ಎಲ್ಲರಿಗೆ ದಾರಿ ತೋರುವ ರಕ್ಷಿಸುವ ದನಗಾಯಿ ನೀನು, ನಿನ್ನಂತಾಗಬೇಕು.
ಶೈವ ಪರಂಪರೆಯಲ್ಲಿ ಆಧ್ಯಾತ್ಮಿಕವಾಗಿ ಪವಾಡ ಪುರುಷರಾಗಿ ಜಗತ್ತನ್ನು ಬೆಳಗಿರ್ತಕ್ಕಂತಹ ಶ್ರೀ ರೇವಣ ಸಿದ್ದೇಶ್ವರ ಪರಂಪರೆಯ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನವನ್ನು ಗಂಗಾವತಿ ನಗರದ ಹಾಲುಮತ ಕುರುಬ ಸಮಾಜದ ಎಲ್ಲ ಹಿರಿಯರ ಮತ್ತು ಸಮಾಜದವರ ನೆರವಿನೊಂದಿಗೆ ಸಹಕಾರದ ನಿರ್ಮಾಣ ಆಗ್ತಾ ಇದೆ. ಈ ಮಂದಿರವು ಸಂಪೂರ್ಣವಾಗಿ ಶಿಲೆಯಿಂದ ನಿರ್ಮಾಣ ಆಗ್ತಕ್ಕಂಥದ್ದು. ಸುಮಾರು ಎರಡು ಕೋಟಿ ರೂಪಾಯಿ ಯೋಜನೆ ಇದಾಗಿದೆ. ಇಲ್ಲಿ ಬರೀ ಗುಡಿಯಲ್ಲ, ಶೈಕ್ಷಣಿಕವಾಗಿ ಸಹ ಒಂದು ಯೋಜನೆಯನ್ನು ಸಮಾಜದವರು ಇಟ್ಕೊಂಡಿದ್ದಾರೆ. ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯ ಇವತ್ತು ಶಿಲೆಗಳನ್ನು ಜೋಡಿಸ್ತಕ್ಕಂಥ ಒಂದು ಪೂಜಾ ಕಾರ್ಯಕ್ರಮ ಇದು ನಡೀತೈತಿ. ಎಲ್ಲ ಸಮಾಜದವ್ರು, ನಮ್ಮ ಸಮಾಜದೆಲ್ಲ ಇದ್ದಾರೆ. ಬೀರಲಿಂಗೇಶ್ವರ ದೇವಸ್ಥಾನ ಹಲವು ದಶಕಗಳ ಕನಸು ಸಮಾಜದ್ದು, ಗಂಗಾವತಿ ನಗರದಲ್ಲಿ ಆಗ್ಬೇಕಂತ ನಮ್ಮೆಲ್ಲ ಹಿರಿಯರು ಹಲವು ದಶಕಗಳಿಂದ ಇಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕು, ಆ ಮೂಲಕ ಒಂದು ಸಮುದಾಯದ ಒಗ್ಗಟ್ಟನ್ನು ಮತ್ತು ಶೈಕ್ಷಣಿಕವಾಗಿ ಮುಂದುವರಿಬೇಕು ಅನ್ನೋದು ಹಿರಿಯರೆಲ್ಲರ ಅಪೇಕ್ಷೆ ಆಗಿದೆ. ಅದರಂತೆ ಎಲ್ಲ ಇವತ್ತಿನೆಲ್ಲ ಪದಾಧಿಕಾರಿಗಳು ಮತ್ತು ಸಮಾಜದ, ನಮ್ಮ ಸಮಾಜ ಮತ್ತು ಇನ್ನು ಇತರ ಸಮಾಜ, ಎಲ್ಲ ಸಮಾಜದವರು ಸಹ ಒಳ್ಳೆಯ ಶುಭಾಶಯಗಳೊಂದಿಗೆ ಈ ಕಾರ್ಯಕ್ರಮ ಆರಂಭವಾಗಿದೆ. ಬೇಗನೆ ಈ ದೇವಸ್ಥಾನ ನಿರ್ಮಾಣ ಆಗಿ ಗಂಗಾವತಿಯ ಸಮಗ್ರ ಅಭಿವೃದ್ಧಿಗೆ ನಮ್ಮ ಸಮಾಜವು ಸಹ ಸಹಭಾಗಿತ್ವ ಹೊಂದಲಿ. ಆ ನಿಟ್ಟಿನಲ್ಲಿ ಇವತ್ತು ಬೃಹತ್ ಶಿಲೆಗಳನ್ನು ಜೋಡಣೆ ಕಾರ್ಯಕ್ರಮಕ್ಕೆ ಪೂಜೆ ನಡೀತಾ ಇದೆ. ನಮ್ಮೆಲ್ಲ ಹಿರಿಯರಿದ್ದಾರೆ. ಈ ಈ ಕಾರ್ಯ, ಈ ದೇವಸ್ಥಾನ ನಿರ್ಮಾಣ ಕಾರ್ಯ ಬೇಗನೆ ಮುಗಿದು ಎಲ್ಲ ಜನರ ಒಂದು ಸೇವೆಗೆ ಈ ದೇವಸ್ಥಾನ ಆಗಲಿ, ಸ ಎಲ್ಲ ಸಮಾಜದವರಿಗೂ ಬೀರಲಿಂಗೇಶ್ವರ, ರೇವಣಸಿದ್ದೇಶ್ವರ ಆಶೀರ್ವಾದ ನೀ ಮಾಡಲಿ ಅಂಥೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಓಂ ಶ್ರೀ ಬೀರಲಿಂಗೇಶ್ವರಾಯ ನಮಃ. ಈ ಒಂದು ಗುಡಿ ಆಸೆ ನಮ್ಮ ಕಂಪ್ಲಿ ತಡಸಾಲ ಯಜಮಾನ್ರದ್ದು ಮತ್ತು ನಮ್ಮ ಬೆಂಗಿ ಈರಣ್ಣವ್ರದ್ದು ಮತ್ತು ನಮ್ಮ ಕಲ್ಕುಟ್ರ ಅಯ್ಯಪ್ಪ, ಈ ಮೂವರದು ಭಾಳ ಆಸೆ ಇತ್ತು. ಅದೇ ರೀತಿ ನಮ್ಮ ಟೌನ್ ಸಮಾಜದಲ್ಲಿ ಇತಿಹಾಸದಲ್ಲಿ ಇದೇ ನಮ್ಮ ಟೌನ್ನಲ್ಲಿ ತಾಲೂಕು ಗಂಗಾವತಿ ತಾಲೂಕು ಮೇನ್ ಪ್ಲೇಸ್ನಲ್ಲಿ ಇದೇ ಮೊದಲನೇ ಬಾರಿಗೆ ಈ ಗುಡಿ ನಾವು ತೊಡ್ಕೊಂಡಿದ್ದು. ಈ ಗುಡಿಗೆ ಮೊದಲನೇದಾಗಿ ನಮ್ಮ ತಡಸಾಲ ಯಜಮಾನ್ರು ಅವರ ಒಂದು ಹರಕೆ, ಆ ಒಂದು ಹರಕೆಯಿಂದ ಒಂದು ದಾನ ಕೊಟ್ಟರು. ಒಂದು ಹನ್ನೊಂದು ಗುಂಟೆ ಅವರು ದಾನ ಕೊಟ್ಟರು, ನಾವು ಭೂಮಿಯನ್ನು ದಾನ ಕೊಟ್ಟರು.
ಭೂಮಿ.
ನಾವು ಎಲ್ಲ ಸಂಘ ಸಂಘ ಎಲ್ಲ ಇದು ಮಾಡಿ ನಾವು ಒಂದು ಹತ್ತು ಗುಂಟೆ ಸಂಘದ ವತಿಯಿಂದ ಖರೀದಿ ಮಾಡಿ ಒಟ್ಟು ಇಪ್ಪತ್ತೊಂದು ಗುಂಟೆ ಭೂಮಿಯಲ್ಲಿ ಅವರ ಆಸೆಯಂತೆ ಅವರ ಒಂದು ಆಸೆ ಬೀರಲಿಂಗೇಶ್ವರ ಈಗ ಈಡೇರ್ಸಕತ್ತಾನ.
ಈಗ ಅದೇ ರೀತಿಯಾಗಿ ಅವ್ರಿಗೆ ಅವ್ರ ಮಕ್ಕಳು, ನಾವು ಎಲ್ಲ ಸಮಾಜದವರು ಎಲ್ಲ ಒಟ್ಟುಗೂಡಿ ಎಲ್ಲರೂ ಇದು ಇದು ಮಾಡಾಕತ್ತೀವಿ. ಅದಕ್ಕೋಸ್ಕರ ಏನೈತೆ, ಮುಂದೆ ಮುಂದಿನ ದಿನಮಾನಗಳಲ್ಲಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಮಾಜ ಎಲ್ಲ ಸಮಾಜಕ್ಕೆ ನಾವು ಸಹಕಾರಿಯಾಗಿವಿ, ಎಲ್ಲ ಸಮಾಜಗಳು ನಮಗೆ ಸಹಕಾರಿಯಾಗಿ ಈ ದೇವಸ್ಥಾನ ಆದಷ್ಟು ಬೇಗ ಪೂರ್ಣ ಆಗೋಕ್ಕೆ ಸಹಕಾರ ಕೊಡ್ತಾರಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಆಮೇಲೆ ಎಲ್ಲರೂ ಸೇರಿ ಕೈಗೆ ಒಂದು ಕೈ ಸೇರಿದರೆ ಹೆಂಗೆ ಚಪ್ಪಾಳೆ ಆಗುತ್ತೋ ಅದೇ ರೀತಿ ಎಲ್ಲರೂ ದುಡಿದ್ರೆ ಎಲ್ಲರೂ ಮಾಡಿದ್ರೆ ಆಗುತ್ತಾ. ಈಗ ಇವತ್ತು ಇವತ್ತು ಕೆಲವರು ಇನ್ನೂ ಮೇ ಕೆಲವು ಮಂದಿ ಬರೋಕ್ಕಾಗಿಲ್ಲ, ಅವರಿಲ್ಲ ಪಾಪ.
ವಾಣಿಜ್ಯ ಮಳಿಗೆ, ಶಿಕ್ಷಣ,
ಆದ್ರೆ ಅವರು ನಾವು ಎಲ್ಲರೂ ಸೇರಿ ಮಾಡಿದ್ರೆ ಕೆಲಸ ಆಗ್ತೈತೆ. ಅದು ಮಾಡಬೇಕು, ಒಬ್ರಿಗೊಬ್ಬರು ತಿಳಿದು ಒಬ್ರಿಗೊಬ್ರು ಬರಬೇಕು. ಯಾವುದೇ ಒಂದು ಯಾರ ಬಗ್ಗೆನೂ ಏನು ಇದು ಮಾಡ್ಕೊಳ್ಳಾರ್ದಂಗೆ ಬರಬೇಕು, ಕೈ ಜೋಡಿಸ್ಬೇಕು. ಮಾಡಿದರೆ ಇದು ಒಂದು ಇತಿಹಾಸ ಆಗುತ್ತೆ. ಆಮೇಲೆ ನಾವೇನು ಮಾಡಿ ನಾವೇನು ಈಗ ಎಲ್ಲರೂ ಶ್ರಮ ಪಡಕತ್ತೀವಿ, ನಮ್ಮ ಎಲ್ಲಾರ್ದು ನಾಳೆ ಒಂದು ಹೆಸರು ಉಳಿತೈತೆ. ಅಷ್ಟು ಉಳಿದು ಆಮೇಲೆ ಈ ಬೀರಲಿಂಗನ ಆಶೀರ್ವಾದ ನಮ್ಮೆಲ್ಲ ಸಮಾಜಕ್ಕೆ ಮತ್ತು ಅನ್ಯ ಸಮಾಜ ಎಲ್ಲರೂ ಬಂದು ಇದನ್ನ ಇದು ಮಾಡ್ಕೊಂತಾರೆ. ಯಾಕಂದ್ರೆ ಬೀರಲಿಂಗೇಶ್ವರ ಅಂದರೆ ಈಶ್ವರ. ನಮ್ಮ ಇದರಲ್ಲಿ ಬೀರಲಿಂಗೇಶ್ವರ, ಗರ್ಜಲಿಂಗೇಶ್ವರ, ಆಮೇಲೆ ಭೋಜಲಿಂಗೇಶ್ವರ, ಎಲ್ಲ ಲಿಂಗೇಶ್ವರ ಈಶ್ವರನೇ, ಆತನ ಪ್ರ ಸ್ವರೂಪವೇ ಇವೆಲ್ಲ. ರೇವಣ ಸಿದ್ದೇಶ್ವರ, ಅಮೋಘ ಸಿದ್ದೇಶ್ವರ, ಈ ರೀತಿ ಇದ್ದಾವೆ.
ಅಮೋಘ ಸಿದ್ದೇಶ್ವರ.
ಎಲ್ಲ ಎಲ್ಲ ಬಂಧು ಬಾಂಧವರು ಎಲ್ಲರೂ ನಮಗೇನಂದ್ರೆ ನೀವು ಬೋಣಿಗೆ ಮಂದಿ ಬೋಣಿಗೆ ಮಂದಿ ಅಂತಾರೆ. ಈಗ ನೀವು ಬೋಣಿಗೆ ಮಾಡ್ರಿ ನಮ್ಗಂತ ನಾವು ಕೇಳ್ತೀವಿ. ಇಷ್ಟೇ ಇದನ್ನ ಹೇಳ್ತಾ ಇದು ಎಲ್ಲ ಚೆನ್ನಾಗಿ ನಡೀಲಿ, ಎಲ್ಲರೂ ಸಹಕಾರ ಕೊಡಲಿ, ಎಲ್ಲರೂ ಸಹಕಾರ ಕೊಟ್ಟರೆ ಮಾತ್ರ ಇದು ಸಾಧ್ಯ ಆಗತ್ತಂತೇಳಿ ಈ ಮೂಲಕ ನಾವು ಕೇಳ್ಕೊಂತ ನಾನು ಎರಡು ಮಾತು.